ನಮಸ್ಕಾರ ಸ್ನೇಹಿತರೆ, TET ಮತ್ತು GPSTRಗೆ ಸಂಬಂಧಿಸಿದಂತೆ ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರ. ಸ್ನೇಹಿತರೆ, ಇವತ್ತಿನ ಮೊದಲನೇ ಪ್ರಶ್ನೆ, ಎಥನಾಲ್ ಮತ್ತು ಸೋಡಿಯಂ ಪರಸ್ಪರ ವರ್ತಿಸಿದಾಗ ಬರುವ ಉತ್ಪನ್ನಗಳು ಯಾವುವು? ಆಪ್ಷನ್ ಎ ಸೋಡಿಯಂ ಎಥನೋಯೇಟ್ ಮತ್ತು ಹೈಡ್ರೋಜನ್, ಆಪ್ಷನ್ ಬಿ ಸೋಡಿಯಂ ಎಥನೋಯೇಟ್ ಮತ್ತು oxygen, option C sodium ethoxide ಮತ್ತು hydrogen, option D sodium ethoxide ಮತ್ತು ಆಕ್ಸಿಜನ್. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ನೋಡೋಣ ಬನ್ನಿ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಎಂಬ ಪಾಠದಿಂದ 10ನೇ ತರಗತಿಯ ವಿಜ್ಞಾನ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ. ಇಲ್ಲೋಡಿ ಸ್ನೇಹಿತರೆ, ಇದು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಎಂಬ ಪಾಠದ ನೋಟ್ಸು ಸ್ನೇಹಿತರೆ. ಇಲ್ಲಿ ಎಥನಾಲ್ ಸೋಡಿಯಂನೊಂದಿಗೆ ವರ್ತಿಸಿ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತದೆ ಮತ್ತು ಸೋಡಿಯಂ ಎಥಾಕ್ಸೈಡ್ ಒತ್ತರ ಅಂದರೆ ಪ್ರಿಸಿಪಿಟೇಟನ್ನು ಉಂಟು ಮಾಡುತ್ತೆ ಸ್ನೇಹಿತರೆ. ನೋಡ್ಕೊಳ್ಳಿ, 2C2H5OH plus 2Na which gives 2C2H5ONa plus H2. ಇದು ಸ್ನೇಹಿತರೆ ಸೋಡಿಯಂ ಎಥಾಕ್ಸೈಡ್ ಮತ್ತು ಹೈಡ್ರೋಜನ್ನ ಬಿಡುಗಡೆ ಮಾಡುತ್ತದೆ ಈ ಆಲ್ಕೋಹಾಲ್ ಅಥವಾ ಎಥನಾಲ್ ಸೋಡಿಯಂ ಜೊತೆ ವರ್ತಿಸಿದಾಗ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಕಾಮೆಂಟ್ ಮಾಡಿರಿ. ಧನ್ಯವಾದಗಳು.